ಹೇಳಿ ಹೇಳಿ.
ಅವನು ಚಾಕು ತೆಗೆದುಕೊಂಡು ಬಂದಿದ್ದಾನೆ, ತೆಗೆದುಕೊಂಡು ಬಂದು ಚಾಕು ತೆಗೆದುಕೊಂಡು ಬಂದಿದ್ದಾನೆ ಅಂದರೆ ಅವನು ಉದ್ದೇಶಪೂರ್ವಕವಾಗಿ ಆಕೆಯನ್ನು ಹತ್ಯೆ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರನೇ ಚಾಕು ತಂದಿರ್ತಾನೆ. ಇಲ್ಲದಿದ್ದರೆ ಅಲ್ಲಿ ಚಾಕು ತರುವಂಥ ಅವಶ್ಯಕತೆ ಇರಲಿಲ್ಲ. ಇದು ಆಕಸ್ಮಿಕ ಅಲ್ಲ ಸರ್, ಇದು ಎಲ್ಲರೂ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ಗೊತ್ತಾಗುತ್ತೆ. ಆದರೆ ಅದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಗೆ ಗೊತ್ತಾಗಿಲ್ವೋ ಅನ್ನುವಂಥದ್ದು ನನಗೆ ಪ್ರಶ್ನೆ ಆಗ್ತಾ ಇದೆ.
ಆಕಸ್ಮಿಕ ಅವರು ಕೊಲೆ ನಡೆದಿರೋದು ಆಕಸ್ಮಿಕ ಅಂತ ಹೇಳಿದಾರ ಅಥವಾ ಆ ಹುಡುಗ ಮಾಡಿರೋದು ಆಕಸ್ಮಿಕ ಅಂತ ಹೇಳಿದಾರ?
ಇದೊಂದು ಆಕಸ್ಮಿಕ ಘಟನೆ ಅಂತ ಹೇಳಿದ್ದಾರೆ ಸರ್ ಅವರು.
ಈ ಭದ್ರತಾ ದೃಷ್ಟಿಯಲ್ಲಿ ಕಾಲೇಜುಗಳದ್ದು ವೈಫಲ್ಯತೆ ಇಲ್ವಾ?
ಕಾಲೇಜಿನ ವೈಫಲ್ಯತೆ ಇದರಲ್ಲಿ ಕಾಣಿಸ್ತಾ ಇಲ್ಲ ಸರ್. ಆದರೆ
ಅಲ್ಲ, ಕಾಣಿಸ್ಲಿಲ್ಲ ಅಂತ.
ಸಾವಿರಾರು ವಿದ್ಯಾರ್ಥಿಗಳು ಕಲಿಯುವಂಥ ಕಾಲೇಜಲ್ಲಿ ಒಂದು ಯಾವುದೇ ಭದ್ರತೆ ಇಲ್ಲ, ಒಳಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋ ಇದು ಇಲ್ಲ ಅಂತಂದ್ರೆ ಎಲ್ಲಾನು ಎಲ್ಲಾನು ಒಂದು ನಿಮಿಷ, ಎಲ್ಲಾನು ಪೊಲೀಸ್ ಇಲಾಖೆನೇ ಮಾಡ್ಬೇಕಾದ್ರೆ ಹೇಗೆ?
ನಾವು ಕಾಲೇಜಿನ
ಒಂದಲ್ಲ ಎರಡಲ್ಲ ಹತ್ತು ಸಾವಿರ ವಿದ್ಯಾರ್ಥಿಗಳು ಕಲಿತಾರ ಆ ಕಾಲೇಜಲ್ಲಿ.
ಆ ಬಿ ವಿ ಬಿ ಕ್ಯಾಂಪಸ್ ಜನ ಜಾಸ್ತಿ, ಎಲ್ಲ ವಿದ್ಯಾರ್ಥಿಗಳೇ ಅಂಥದ್ದು ಹೇಗೆ?
ಕಾಲೇಜಿನ ಆಡಳಿತ ಮಂಡಳಿಗೂ ಕೂಡ ನಾನು ಈ ಮೂಲಕ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಕಾಲೇಜಿಗೆ ಅಪರಿಚಿತ ವ್ಯಕ್ತಿಗಳನ್ನು ಒಳಗಡೆ ಬರದೇ ಇರುವಂಥ ರೀತಿಯಲ್ಲಿ ತಾವು ಭದ್ರತೆಯನ್ನು, ಸೆಕ್ಯೂರಿಟಿಗಳನ್ನ ಹೆಚ್ಚಳ ಮಾಡಿ ಆ ರೀತಿಯ ನಮ್ಮ ವಿದ್ಯಾರ್ಥಿಗಳು, ಯಾಕಂದರೆ ಕಾಲೇಜಿನ ಮ್ಯಾನೇಜ್ಮೆಂಟನ್ನೇ ನಂಬಿಕೊಂಡು ಇವತ್ತು ಪಾಲಕರು ಪೋಷಕರು ಕಾಲೇಜಿಗೆ ವಿದ್ಯಾರ್ಥಿಗಳನ್ನ ಕಳಿಸ್ಕೊಟ್ಟಿರ್ತಾರೆ. ಆ ಜವಾಬ್ದಾರಿ ಕಾಲೇಜ್ ಆಡಳಿತ ಮಂಡಳಿ ಮೇಲೂ ಕೂಡ ಇದೆ. ಅದಕ್ಕೋಸ್ಕರ ಕಾಲೇಜು ಆಡಳಿತ ಮಂಡಳಿ ಇನ್ನು ಮುಂದೆ ಸೂಕ್ತವಾಗಿರ್ತಕ್ಕಂಥ ಭದ್ರತೆ ನೀಡುವಂಥ ನಿಟ್ಟಿನಲ್ಲಿ ಅನಧಿಕೃತ ವ್ಯಕ್ತಿಗಳು ಕಾಲೇಜಿನ ಕ್ಯಾಂಪಸ್ನ ಒಳಗಡೆ ಬರದೇ ಇರುವಂಥ ನಿಟ್ಟಿನಲ್ಲಿ ನೋಡ್ಕೋಬೇಕು ಅನ್ನುವಂಥದ್ದು ಎ ಬಿ ವಿ ಪಿ ಆಗ್ರಹ ಇದೆ
ಅದೇ ಭದ್ರತೆ ವೈಫಲ್ಯ ಐತೆ ಇಲ್ಲ ಕಾಲೇಜಲ್ಲಿ? ಈ ಘಟನೆ ಒಳಗೆ ಎ ಬಿ ಪಿ ಭದ್ರತೆ ವೈಫಲ್ಯ ಆಗೈತೆ ಇಲ್ವಾ ಈ ವಿಷಯದೊಳಗೆ?
ಬಿ ವಿ ಬಿದು ಭದ್ರತೆ ವೈಫಲ್ಯ ಆಗಿದೆಯೋ ಇಲ್ಲ? ಆಗಿದೆ ಸರ್, ಆಗಿದೆ.
ಮತ್ತು ಅವ್ರು ನೋಡಿದ್ರೆ ಆಗಿಲ್ಲ ಅಂತ ಒಂದು ಮೊದಲು ಹೇಳಿದ್ರು.
ಸರ್.
ಯಾವುದೇ ಭದ್ರತೆ ವೈಫಲ್ಯ ಕಾಣ್ತಾ ಇಲ್ಲ ಅಂತ ಮೊದಲು ಹೇಳಿದ್ರು.
ಅಲ್ಲಲ್ಲ, ಭದ್ರತೆ ವೈಫಲ್ಯ ಅಂತ ಹೇಳಿಲ್ಲ ಸರ್, ಭದ್ರತೆ ವೈಫಲ್ಯ ಅಂತಲ್ಲ, ಈ ರೀತಿಯ ಮುಂಜಾಗೃತ ಕ್ರಮಗಳನ್ನು ಕಾಲೇಜ್ ಕ್ಯಾಂಪಸ್ಗಳು ಇನ್ನು ಮುಂದಾದರೂ ತಗೋಬೇಕು.
ಅಲ್ಲ, ಅದಕ್ಕಿಂತ ಪೂರ್ವದಲ್ಲಿ ನೀವು ಹೇಳಿದ್ರಲ್ಲ ಭದ್ರತೆ ವೈಫಲ್ಯ ಕಾಣ್ತಾ ಇಲ್ಲ ಅಂತ ಹೇಳಿ, ನೆಕ್ಸ್ಟ್ ಕ್ವಶನಿಗೆ ಆನ್ಸರ್ ತಪ್ಪು ಮಾಡಿದ್ರಿ. ಭದ್ರತೆ ವೈಫಲ್ಯ ಐತೋ ಇಲ್ಲ ಕಾಲೇಜ್?
ಕಾಲೇಜಿಂದು ಕೂಡ ಭದ್ರತಾ ವೈಫಲ್ಯ ಇದೆ ಸರ್, ಯಾಕಂದರೆ
ಯಾಕಂದ್ರೆ ಅವ್ರು ಬಿಟ್ಟ ಮೇಲೆ, ನಾವು ಸೆಕ್ಯೂರಿಟಿ ಗಾರ್ಡ್ ಬಿಟ್ಟ ಮೇಲೆ ಅವ್ರು ಚಾಕು ತೊಗೊಂಡು ಒಳಗಡೆ ಹೋಗಿರ್ತಾರೆ ಕ್ಯಾಂಪಸ್. ಯಾರಾದ್ರೂ ಹೋಗ್ಬರ್ತಾರೆ,
ಯಾರೋ ಯಾರೋ
ಸಚಿನ್,
ಕ್ಯಾಂಪಸ್ ನೋಡ್ಕೊಂಡು ಹೋಗ್ತಾರೆ.
ಹೋಗ್ತಾರೆ.
ಇಲ್ಲೆಲ್ಲ ಸೇರಿರೋದು ವಿದ್ಯಾರ್ಥಿಗೆ ವಿದ್ಯಾರ್ಥಿಗಳು ಮಾತಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಇಷ್ಟು ಸೀರಿಯಸ್ ಆಗಿ ಟಿ ವಿ ಅವರೆಲ್ಲ ಪೇಪರ್ನವರೆಲ್ಲ ಬಂದಿರೋದು. ನೀವೊಬ್ಬ ರಾಜಕಾರಣಿಯಾಗಿ ಮಾತಾಡೋದಿದ್ರೆ ಅದಕ್ಕೆ ಗೌರವ ಇರಲ್ಲ. ವಿದ್ಯಾರ್ಥಿಯಾಗಿ ವಿದ್ಯಾರ್ಥಿಗಳ ಭಾವನೆಗಳಿಗೆ ಸ್ಪಂದಿಸಕ್ಕಾಗಿ ಕೂತಿರೋದು, ಹೌದಿಲ್ಲ? ವಿದ್ಯಾರ್ಥಿಯಾಗಿ ಮಾತಿದು. ಒಬ್ಬ ವಿದ್ಯಾರ್ಥಿಗೆ ಮುಸ್ಲಿಂ ಅಥವಾ ಹಿಂದೂ ಅಂತಿರುತ್ತಾ?
ಇರಲ್ಲ ಸರ್.
ಏನ್ ಬಳಸಿದ್ರಿ ಪದ?
ಎಲ್ಲಿ ಸರ್?
ನೀವು ಬಳಸ್ಬೇಕಾದ್ರೆ ಆರೋಪಿ ಮುಸ್ಲಿಂ ಇದ್ದ, ಆಕೆ ಹಿಂದೂ ಇತ್ತು, ಇದೆಲ್ಲ. ಒಬ್ಬ ವಿದ್ಯಾರ್ಥಿಯಾಗಿ ನೀವು ಕೇಳಿ ಕೇಳಿ ಸಚಿನ್, ಸಂಘಟನೆಯಲ್ಲಿ ನಿಮ್ಮೆಲ್ಲ ಎ ಬಿ ವಿ ಪಿ ಸಂಘಟನೆಯಲ್ಲಿ ಕೇವಲ ಹಿಂದೂಗಳಿದ್ದಾರ?
ಸರ್ ನಾನು ಇದರಿಂದ ನಾನು ಹಾಂ ಹೇಳಿ ಸರ್. ಸರ್ ಸರ್ ನಾನು ಅದನ್ನು ಕೂಡ ಸ್ಪಷ್ಟನೆ ಮಾಡ್ತೀನಿ. ನಮ್ಮ ವಿದ್ಯಾರ್ಥಿ ಸಂಘಟನೆಯಲ್ಲಿ ವಿ ಮುಸ್ಲಿಂ ವಿದ್ಯಾರ್ಥಿಗಳು ಕಾರ್ಯಕರ್ತರಿದ್ದಾರೆ, ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕರ್ತರಿದ್ದಾರೆ. ನಮ್ಮದೊಂದು ಜಾಬ್ ಅಲ್ಲ, ನಾನು ಹೇಳ್ತೀನಿ ಇದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತೀನಿ ಸರ್, ಇದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತೀನಿ ಸರ್, ಒಂದು ನಿಮಿಷ.
ಅದೇ ನಾನು ಹೇಳ್ತಾ ಇರೋದು, ಅದೇ ಹೇಳ್ತಾ ಇರೋದು ಸಚಿನ್, ಸ್ಪಷ್ಟನೆ ಅಲ್ಲ, ನೀವು ಬಳಸಿರೋ ಪದದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಹಿಂದೂ.
ಯುವತಿ, ಮುಸ್ಲಿಂ ಯುವಕ, ಇದು ನಿಮ್ಮ ಬಾಯಿಂದ ಕೇಳ್ಬೇಕಾ ನಾವು?
ಸರ್ ಸರ್ ಒಂದು ಜವಾಬ್ದಾರಿಯುತ ಆಗಿರ್ತಕ್ಕಂಥ ವಿದ್ಯಾರ್ಥಿ ಸಂಘಟನೆ ಆದ ನಾವುಗಳು, ಮುಸ್ಲಿಂ ವಿದ್ಯಾರ್ಥಿಗಳು ಕೂಡ ನಮ್ಮ ಕಾರ್ಯಕರ್ತರೆ. ನಾವು ಇಡೀ ಮುಸ್ಲಿಂ ಸಮುದಾಯವನ್ನು ಇದರಲ್ಲಿ ಬಿಂಬಿಸ್ತಾ ಇಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಪರ್ಟಿಕ್ಯುಲರ್ ಆಗಿ ಕೆಲವೊಂದಿಷ್ಟು ಜನ ಇದ್ದಾರೆ, ಆ ಜಾಲ ಕಾಲೇಜಿನ ಕ್ಯಾಂಪಸ್ನ ಒಳಗಡೆ ಇದೆ. ಅದಕ್ಕೋಸ್ಕರ ಆ ಜಾಲವನ್ನು ಭೇದಿಸುವಂಥ ನಿಟ್ಟಿನಲ್ಲಿ ಇದೊಂದು ಪ್ರಕರಣ ಮಾದರಿ ಆಗಬೇಕು ಅನ್ನುವಂಥದ್ದು ನಮ್ಮದು ವಿನಂತಿ ಇದೆ ಸರ್. ಸರ್, ಒಟ್ಟಾರೆಯಾಗಿ ನಮ್ದೆಲ್ಲರದು ಕೂಡ ಆಗ್ರಹ ಏನಪ್ಪ ಅಂದರೆ, ಈ ರೀತಿಯ ಘಟನೆ ಉತ್ತರ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥದ್ದು ಮೊದಲನೇದು. ಕಾಲೇಜಿನ ಕ್ಯಾಂಪಸ್ನಲ್ಲಿ ಒಬ್ಬ ವಿದ್ಯಾರ್ಥಿನಿ ಹತ್ಯೆ ಆಗಿರ್ತಕ್ಕಂಥದ್ದು ಇದೇ ಮೊದಲು ನನಗನ್ಸುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಕಾಲೇಜು ಕೂಡ ಜವಾಬ್ದಾರಿ, ಈ ಪೊಲೀಸ್ ಇಲಾಖೆಯೂ ಜವಾಬ್ದಾರಿ, ಸರ್ಕಾರವೂ ಕೂಡ ಜವಾಬ್ದಾರಿ, ಎಲ್ಲರೂ ಕೂಡ ಆ ಜವಾಬ್ದಾರಿನ ತೆಗೆದುಕೊಂಡು ಆ ವಿದ್ಯಾರ್ಥಿನಿಗೆ ನ್ಯಾಯವನ್ನು ಕೊಡಬೇಕು. ಮುಂದಿನ ದಿನಗಳಲ್ಲಿ ವಿದ್ ಕಾಲೇಜಿನ ಕ್ಯಾಂಪಸ್ಗೆ ಹೋಗ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸೂಕ್ತ ಭದ್ರತೆ ಕೊಡಬೇಕು. ಕಾಲೇಜಿನ ಕ್ಯಾಂಪಸ್ನಿಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅವರು ಶಿಕ್ಷಣವನ್ನು ಕಲಿಯೋದಕ್ಕೆ ಹೋಗಬೇಕು, ಸಂತೋಷದಿಂದ ಹೋಗಬೇಕು, ಯಾವುದೇ ಭಯಮುಕ್ತವಾಗಿ ಕಾಲೇಜ್ ಕ್ಯಾಂಪಸ್ಗೆ ಹೋಗಬೇಕು ಅನ್ನುವಂಥದ್ದು ನಮ್ಮದು ಕೂಡ ಒಂದು ವಿನಂತಿ ಇದೆ. ಅದಕ್ಕೋಸ್ಕರ ಆ ನಿಟ್ಟಿನಲ್ಲೂ ಕೂಡ ಎ ಬಿ ವಿ ಪಿ ಪ್ರಯತ್ನವನ್ನು ಮಾಡುತ್ತೆ. ಮಾ ಎಲ್ಲ ಕೂಡ ಕಾಲೇಜಿನ ಮ್ಯಾನೇಜ್ಮೆಂಟ್ಗಳು, ನಾನು ಒಂದೇ ಕಾಲೇಜ್ ಅಂತ ಹೇಳ್ತಾ ಇಲ್ಲ, ಎಲ್ಲ ಕಾಲೇಜುಗಳಲ್ಲೂ ಕೂಡ ಅಪ ಏನು ಅಪರಿಚಿತ ವ್ಯಕ್ತಿಗಳನ್ನ, ಅನಧಿಕೃತ ವ್ಯಕ್ತಿಗಳನ್ನ ಕಾಲೇಜಿನ ಕ್ಯಾಂಪಸ್ಗಳಲ್ಲಿ ಬಿಡಬೇಡಿ. ಬಿ ವಿ ಬಿ ಕ್ಯಾಂಪಸ್ಸಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಬಿ ವಿ ಬಿ ಕ್ಯಾಂಪಸ್ನ ಆಡಳಿತ ಮಂಡಳಿಯು ಕೂಡ ಜವಾಬ್ದಾರಿಯನ್ನು ಹೊರಬೇಕಾಗುತ್ತೆ. ಅದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಉಲ್ಲೇಖವನ್ನು ಮಾಡ್ತೀನಿ.
ಈಗ ಕಮಿಷನರ್ ಕಮಿಷನರ್ ಏನ್ ಭರವಸೆ ನೀಡಿದ್ರು ಬೆಳಗ್ಗೆ ನಿಮ್ಮ ಪ್ರತಿಭಟನೆ?
ಸರ್, ಕಮಿಷನರ್ಗೆ ನಾವು ಏನು ವಿನಂತಿ ಮಾಡ್ಕೊಂಡಿದ್ವಪ್ಪ ಅಂದರೆ, ಇಂಥ ಪ್ರಕರಣ ಹುಬ್ಬಳ್ಳಿ ನಗರದಲ್ಲಿ ಆಗಿದೆ, ಇದೊಂದು ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದಪ್ಪ ಅಂದರೆ ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ. ಅವ್ರು ಹೇಳಿದರು ಗಲ್ಲು ಶಿಕ್ಷೆ ಆಗುವಂಥ ನಿಟ್ಟಿನಲ್ಲಿ ನಾವು ಕೂಡ ಕೋರ್ಟ್ಗೆ ಆ ಸಾಕ್ಷಿ ಆಧಾರಗಳನ್ನ ಸಲ್ಲಿಸ್ತೀವಿ, ನಾವು ಕೂಡ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಒಂದು ಗಂಟೆಯಲ್ಲಿ ಆರೋಪಿಗಳನ್ನ ನಮ್ಮ ಪೊಲೀಸ್ ಇಲಾಖೆ ಬಂಧನ ಮಾಡಿದೆ. ನಾವು ಕೂಡ ಈ ಪ್ರಕರಣದಲ್ಲಿ ಸೂಕ್ತವಾಗಿರ್ತಕ್ಕಂಥ ತನಿಖೆ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ನೀಡಿದ್ದಾರೆ ಸರ್.
ಓಕೆ, ಕೋಟ್ಯಾಂತರ ರೂಪಾಯಿ ಡೊನೇಷನ್ ತಗೋತಾರೆ, ಡೊನೇಷನ್ ಹಾವಳಿ ಜಾಸ್ತಿ ಆಗಿದೆ ಅಂತ ಎ ಬಿ ಪಿ ಅವರು ರಾಜ್ಯಾದ್ಯಂತ ಬಹಳಷ್ಟು ಪ್ರತಿಭಟನೆಗಳು ಮಾಡಿದ್ದೀರಿ, ಓಡಿಸ್ಕೊಂಡಿದ್ದೀರಿ, ಬಡಿಸ್ಕೊಂಡಿದ್ದೀರಿ. ಒಂದು ವಿದ್ಯಾರ್ಥಿ ಸೆಕ್ಯೂರಿಟಿನೂ ಸೇಫ್ಟಿನೂ ಇಂಪಾರ್ಟೆಂಟ್ ಅಂತಂದರೆ ಅದು ಹೊಣೆಗಾರಿಕೆ ಕಾಲೇಜ್ಗಳಿಗೂ ಇದೆ ಇಲ್ಲ?
ಹೌದು ಸರ್, ಹೌದು ಸರ್, ತಗೋಬೇಕು ಸರ್.
ಮತ್ತು ಇದ್ರ ಬಗ್ಗೆ ಎ ಬಿ ಪಿ ಏನು ಮಾಡುತ್ತೆ ಈಗ, ಇನ್ನು ಮುಂದೆ ಏನು ಮಾಡುತ್ತೆ?
ಇನ್ನು ಮುಂದೆ ನಾವು ನೋಡಿ, ನಾನಾಗಲೇನೂ ಕೂಡ ಉಲ್ಲೇಖ ಮಾಡಿದೆ, ವಾಪಸ್ ಕೂಡ ಹೇಳ್ತೀನಿ. ಪೋಷಕರು, ಪಾಲಕರು ಲಕ್ಷಾಂತರ ರೂಪಾಯಿ ಹಣವನ್ನು ಕೊಟ್ಟು ಕಾಲೇಜಿನ ಕ್ಯಾಂಪಸ್ಗೆ ನಮ್ಮ ಮಕ್ಕಳು ಸುರಕ್ಷಿತವಾಗಿ ಹೋಗಿ ಶಾಲೆಯನ್ನು ವಿದ್ಯಾಭ್ಯಾಸವನ್ನು ಮಾಡಿ ಮನೆಗೆ ಬರಬೇಕು ಅನ್ನುವಂಥ ಆಶಯದೊಂದಿಗೆ ಕಳಿಸಿರ್ತಾರೆ. ನೀವು ಅಷ್ಟೊಂದು ಶುಲ್ಕವನ್ನು ತೆಗೆದುಕೊಂಡ ನಂತರವೂ ಕೂಡ ಕಾಲೇಜಿನ ಕ್ಯಾಂಪಸ್ನ ಕಂಪೌಂಡಿನ ಒಳಗಡೆನೇ ಕೂಡ ಈ ರೀತಿ ಹತ್ಯೆಗಳಾಗುತ್ತಂದರೆ ಅದರ ನೈತಿಕ ಹೊಣೆಯನ್ನು ಕಾಲೇಜಿನ ಆಡಳಿತ ಮಂಡಳಿಗಳು ಕೂಡ ಹೊರಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಕಾ ಎಲ್ಲ ಕಾಲೇಜಿನ ಆಡಳಿತ ಮಂಡಳಿಗೆ ಈ ಮೂಲಕ ಎ ಬಿ ವಿ ಪಿ ಆಗ್ರಹ ಪಡಿಸುತ್ತೆ. ಈ ರೀತಿಯ ಘಟನೆಗಳು ಕಾಲೇಜಿನ ಕ್ಯಾಂಪಸ್ಗಳಲ್ಲಿ ಆಗಬಾರ್ದು. ಅದರಲ್ಲೂ ಕೂಡ ವಿದ್ಯಾರ್ಥಿನಿಯರು ಸುರಕ್ಷಿತವಾಗಿ ಕಾಲೇಜಿಗೆ ಬಂದು ವಾಪಸ್ ಮನೆಗೆ ಹೋಗಬೇಕು. ಆ ರೀತಿಯ ವಾತಾವರಣವನ್ನು ಕಾಲೇಜು ಆಡಳಿತ ಮಂಡಳಿಗಳು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಮಾಡ್ಕೋಬೇಕು ಅನ್ನುವಂಥ ಆಗ್ರಹ ಈ ಮೂಲಕ ಎ ಬಿ ವಿ ಪಿ ಮಾಡುತ್ತೆ ಸರ್.
ಇವತ್ತು ಪ್ರತಿಭಟನೆ ಮಾಡಿದ್ರಲ್ಲ, ಈ ವಿಷಯವನ್ನು ಇಟ್ಕೊಂಡಿದ್ರ ಅಲ್ಲಿ?
ಸರ್
ಈ ವಿಷಯ ಇತ್ತ ಅಲ್ಲಿ ಕಾಲೇಜ್ ಆಡಳಿತ ಮೇಲೆ ವಿಷಯ ಇತ್ತ ಅಂದೆ.
ಸರ್ ಪೂರ್ತಿ ಸರ್ ನಮ್ಮದು ಈ ವಿಷಯನೂ ಕೂಡ ಉಲ್ಲೇಖ ಇದೆ ಸರ್. ಪೂರ್ತಿ ನಮ್ದೇನು ಮೂರು ಡಿಮ್ ನಾಲ್ಕು ಡಿಮ್ಯಾಂಡ್ಗಳನ್ನ ಇಟ್ಟಿದ್ದೀವಿ ನಾವು. ಮೊದಲನೇದೇನಪ್ಪ ಅಂದರೆ, ಆರೋಪಿಯನ್ನು ಈಗ ಆಲ್ರೆಡಿ ಬಂಧನ ಮಾಡಿದ್ದೀರಿ, ನೀವು ಅವರನ್ನು ಗಲ್ಲಿಗೇರಿಸಬೇಕು ಅಥವಾ ಎನ್ಕೌಂಟರ್ ಮಾಡಬೇಕು ಅನ್ನುವಂಥದ್ದು ಒಂದು. ಎರಡನೇದು, ರಾಜ್ಯ ಸರ್ಕಾರಗಳು ಕಾಲೇಜಿನ ಕ್ಯಾಂಪಸ್ಗಳು ಹೋಗ್ತಾ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಭದ್ರತೆಯನ್ನು ಒದಗಿಸಿಕೊಡುವಂಥದ್ದು ಪೊಲೀಸ್ ಇಲಾಖೆಯ ಕರ್ತವ್ಯ ಅಂತಕ್ಕಂಥದ್ದು ಎರಡು. ಮೂರನೇದು, ಕಾಲೇಜಿನ ಕ್ಯಾಂಪಸ್ಗಳಿಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಜ್ಞಾನವನ್ನು ಕಲಿಯೋದಕ್ಕೆ ಹೋಗಬೇಕು. ಕಾಲೇಜಿನ ಕ್ಯಾಂಪಸ್ನ ವಿದ್ಯಾರ್ಥಿಗಳು ಪಾಲಕರು ಪೋಷಕರು ಸುರಕ್ಷತೆಯಿಂದ ಹೋಗಿ ನನ್ನ ಮಗಳು ವಾಪಸ್ ನಾನು ಅಥವಾ ನನ್ನ ಮಗ ವಾಪಸ್ ಬರ್ತಾನೆ ಅನ್ನುವಂಥ ನಂಬಿಕೆ ಮೇಲೆ ಕಳಿಸಿರ್ತಾರೆ. ಆ ರೀತಿಯ ಹೊಣೆಗಾರಿಕೆಗಳನ್ನು ಆಡಳಿತ ಮಂಡಳಿ ಹೊರಬೇಕು. ಆ ರೀತಿಯ ಮುಂದೆ ಆಗದೇ ಇರುವಂಥ ರೀತಿಯಲ್ಲಿ ಆಡಳಿತ ಮಂಡಳಿಗಳು ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಇದೆ ಸರ್. ನಾಲ್ಕನೇದು, ಸೂಕ್ತವಾಗಿರ್ತಕ್ಕಂಥ ತನಿಖೆ ನಡೆಸಿ ಇದೊಂದು ಲವ್ ಜಿಹಾದ್ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಅದಕ್ಕೋಸ್ಕರ ಸಾಧ್ಯವಾದರೆ ಅಂದರೆ ಅವಶ್ಯ ಬಿದ್ದರೆ ಸಿ ಬಿ ಐ ತನಿಖೆ ಕೂಡ ಮಾಡಿ ಅನ್ನುವಂಥದ್ದು ನಾವು ನಾಲ್ಕು ಡಿಮ್ಯಾಂಡನ್ನು ಕೂಡ ಇಟ್ಟಿದ್ದೀವಿ ಸರ್.
ನಾಳೆ ಪ್ರೊಟೆಸ್ಟ್ ಇದೆ.
ನಾಳೆ ಬೇರೆ ಬೇರೆ ಕಡೆ ಮಾಡ್ತಾ ಇದ್ದಾರೆ ಸರ್, ವಿನೂತನವಾಗಿ ಮಾಡ್ತಾ ಇದ್ದಾರೆ. ಇವತ್ತು ಪ್ರೊಟೆಸ್ಟ್ ಆಗಿದೆ, ನಾಳೆ ಇವತ್ತು ಸಂಜೆ ಕ್ಯಾಂಡಲ್ ಮಾರ್ಚ್ ಕೂಡ ಮಾಡ್ತಾ ಇದ್ದೀವಿ, ಜಾಗೃತಿ ಅಭಿಯಾನಗಳನ್ನ ಮಾಡ್ತಾ ಇದ್ದೀವಿ. ನಾಳೆ ಧಾರವಾಡದಲ್ಲೂ ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನಾಳೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಪ್ರತಿಭಟನೆ ಕರೆಯನ್ನು ಕೊಟ್ಟಿದ್ದೀವಿ ಸರ್.
ಕ್ಯಾಂಡಲ್ ಮಾರ್ಚ್ ಎಲ್ಲಿದೆ?
ಬಿ ವಿ ಬಿ ಮುಂದ್ಗಡೆ ಇದೆ ಸರ್, ಸಂಜೆ ಆರು ಐದು ಮೂವತ್ತಕ್ಕಿದೆ ಸರ್ ಇವತ್ತು ಸಂಜೆ.
ಎಷ್ಟೊತ್ತಿಗೆ?
ಸಚಿನ್ ಅವರು, ಈ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಗಾಂಜಾ ಮತ್ತು ಡ್ರಗ್ಸ್ ಹಾವಳಿ ಹೆಚ್ಚಾಗಿದೆ, ಅದರಿಂದ ಇಂಥ ಘಟನೆಗಳು ನಡೀತಿದ್ದಾವೆ ಎಂಬ ಆರೋಪಗಳು ಕೇಳಿಬರ್ತವೆ. ಇದ್ರ ಬಗ್ಗೆ ನಿಮ್ಮ ಸಂಘಟನೆ ಏನ್ ಮಾಡ್ತಿದ್ದೀರಾ? ಯಾವ ರೀತಿ ಜಾಗೃತಿ ಮೂಡಿಸ್ತೀರಾ?
ಹೌದು ಸರ್, ಈಗ ಮೊನ್ನೆ ಇಲ್ಲೇ ಧಾರವಾಡ ಅನಿಸುತ್ತೆ ಸರ್, ಯಾವುದೋ ಬೈಕಲ್ಲಿ ಡ್ರಗ್ಸ್ಗಳನ್ನ ತೆಗೆದುಕೊಂಡು ಹೋಗಿ ಮಾರಾಟ ಮಾಡ್ತಾಯಿದ್ರು ಅನ್ನುವಂಥ ಸುದ್ದಿ ಬಂದಿತ್ತು ಸರ್. ಕಾಲೇಜಿನ ಕ್ಯಾಂಪಸ್ಗಳಲ್ಲಿ ಡ್ರಗ್ಸ್ ಮುಕ್ತವಾಗಿರಬೇಕು, ನಶೆಮುಕ್ತ ಕ್ಯಾಂಪಸ್ ಇರಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು ನಶೆಮುಕ್ತ ಕ್ಯಾಂಪಸ್ ಅನ್ನುವಂಥ ಅಭಿಯಾನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಸರ್. ಕಾಲೇಜಿನ ವಿದ್ಯಾರ್ಥಿಗಳು ದುಶ್ಚಟದಿಂದ ದೂರ ಇರಬೇಕು, ಡ್ರಗ್ಸ್, ಅಫೀಮ್, ಗಾಂಜಾಗಳಿಗೆ ಅವರು ಬಲಿಯಾಗಬಾರ್ದು, ಆ ರೀತಿಯ ಸರಬರಾಜು ಆಗೋದನ್ನು ಕೂಡ ತಡೆಗಟ್ಟಬೇಕು ಮತ್ತು ವಿದ್ಯಾರ್ಥಿಗಳು ಈ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸುವಂಥ ಕೆಲಸವನ್ನು ಕೂಡ ಎ ಬಿ ವಿ ಪಿ ಮಾಡ್ತಾ ಇದೆ ಸರ್.